ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಗುಂಡಪ್ಪ.
ಸುಮಾರು ಪ್ರಾಫಿಟ್ ಮಾಡಿದ್ದೀನಿ. ನಾನು ಇನ್ವೆಸ್ಟ್ಮೆಂಟ್ ಒಂದು 15 ಲ್ಯಾಕ್ಸ್ ಮಾಡಿದ್ದೆ, ಇವಾಗ ಒಂದು 20 ಲ್ಯಾಕ್ಸಿಗೆ ನಾನು ರೀಚ್ ಆಗಿದ್ದೀನಿ. ಅಂದರೆ 5 ಲ್ಯಾಕ್ಸ್ ಪ್ರಾಫಿಟ್ ಮಾಡಿದ್ದೀನಿ. ನಾನು ಮುಂಚೆ ವರ್ಕ್ ಮಾಡ್ತಿದ್ದಾಗ ಹೋಗೋದು ಬರೋದು ಗಡಿ ಬಿಡಿ ಅದರಲ್ಲಿ ಇರ್ತಿದ್ದೆ. ಈಗ ಮನೆಯಲ್ಲೇ ಕೂತ್ಕೊಂಡು ಅರ್ನ್ ಮಾಡ್ತಿದ್ದೀನಲ್ಲ ಅಂತ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ನೋಡಿ, ನಾನು ಮಾಡಿರೋ ಪ್ರಾಫಿಟ್ ಆಲ್ಮೋಸ್ಟ್ 17 ಲಕ್ಷ ರೂಪಾಯಿ ಪ್ರಾಫಿಟ್ ಮಾಡಿದ್ದೀನಿ ಈ 6 ತಿಂಗಳಲ್ಲಿ. ಸೊ ಸೆಕೆಂಡ್ರಿ ಅಕೌಂಟಲ್ಲಿ almost 7,27,000 rupees. Every dip is an opportunity. ಇದನ್ನು ನೀವು ಕ್ಯಾಚ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ರಿಗ್ರೆಟ್ ಮಾಡ್ತೀರಾ.
ಸೊ ಮಾರ್ಕೆಟ್ ಬೀಳ್ತಾರೆ ಆಪರ್ಚುನಿಟಿ.
ಆಪರ್ಚುನಿಟಿ ಅನ್ಕೋಬೇಕು. ಟ್ರೇಡ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅದು. ನಮ್ಮ ಜನರು ಅದನ್ನು ನೆಗೆಟಿವ್ ಆಗಿ ತಗೊಂತಾರೆ. ಅದಕ್ಕೆ ಒಂದು ಗಾದೆ ಇದೆ ಸರ್, ಈ ಮೂಮೆಂಟಲ್ಲಿ either you can regret or find an opportunity ಅಂತ ಅಂದ್ಬಿಟ್ಟು.
ಏನು ಮಾಯವೋ
ಏನು ಮರ್ಮವೋ.
ನನ್ನ ಹೆಸರು ಪ್ರಿಯದರ್ಶಿನಿ ಅಂತ. ನಾನು ಮುಂಚೆ ಹೌಸ್ ವೈಫು. ನಾನು ಮುಂಚೆ ಮನೆಯಲ್ಲಿ ಹಾಗೇ ಕಲಿಯೋಕ್ಕೂ ಮುಂಚೆ ಹಾಗೇ ನಾನೇ ಸುಮ್ಮನೆ ಯೂಟ್ಯೂಬು ಅದು ಇದು ನೋಡಿ ಸ್ವಲ್ಪ ಸ್ಟಾಕ್ಸಲ್ಲಿ ಆಗ್ತಾಯಿದ್ದೆ. ಬಟ್ ನನಗೆ ಒಂದೊಂದು ಸಲ ಲಾಭ ಬರ್ತಿತ್ತು, ಒಂದೊಂದು ಸಲ ಲಾಸ್ ಆಗ್ತಾಯಿತ್ತು. ಆಮೇಲೆ ನಾನು Traders Gurukul Centre ಬಗ್ಗೆ ತಿಳ್ಕೊಂಡು ಇಲ್ಲಿ ಬಂದು ನಾನು ಬೇಸಿಕ್ ಕೋರ್ಸ್ ಮಾಡಿಕೊಂಡೆ. ಶುಭದ ಮತ್ತು ಸೂರಜ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು ನನಗೆ, ಎಲ್ಲನೂ ಗೈಡ್ ಮಾಡಿದ್ರು, ಯಾವ ಥರ ಸ್ಟಾಕ್ಸ್ ತೊಗೋಬೇಕು, ನಾನು ಯಾವಾಗ ಎಕ್ಸಿಟ್ ಆಗಬೇಕು ಎಲ್ಲನೂ ಹೇಳ್ಕೊಟ್ಟು ಇವಾಗ ನಾನು ಶಾರ್ಟ್ ಟರ್ಮ್ ಟ್ರೇಡ್ ಮಾಡ್ತಾಯಿದ್ದೀನಿ. ಯಾವಾಗ ಯಾವುದಾದ್ರೂ ಚೆನ್ನಾಗಿರೋದು ಇದು ಸಿಕ್ಕಿದ್ರೆ ಟ್ರೇಡ್ ಮಾಡಿ ಒಂದು ವಾರ 10 ದಿನ 15 ದಿನ ಇಟ್ಕೊಂಡು ನಾನು ಎಕ್ಸಿಟ್ ಆಗಿ ಪ್ರಾಫಿಟ್ ಮಾಡ್ತಾಯಿದ್ದೀನಿ ಇವಾಗ ನಾನು ಚೆನ್ನಾಗಿ.
ಮಾಡ್ತೀರಿ. ಎಷ್ಟು ತಿಂಗಳಾಯ್ತು ನೀವು ಶೇರ್ ಮಾರ್ಕೆಟಿಗೆ?
ನಾನು ಬಂದು ಇವಾಗ 8 ತಿಂಗಳಾಯಿತು.
ಸೊ ಏನೇನು ಟ್ರಾನ್ಸಾಕ್ಷನ್ ಮಾಡಿದ್ರಿ ಕೇಳ್ಬೋದಾ? ಅದು ಕ್ವಾಂಟಮ್.
ಹಾಂ, ನಾನು ಸುಮಾರು ಸ್ಟಾಕ್ಸ್ನ ತೊಗೊಂಡಿದ್ದೀನಿ, ಸೆಲ್ ಮಾಡಿದ್ದೀನಿ ಶಾರ್ಟ್ ಟರ್ಮಲ್ಲಿ. ಅಂದರೆ ಇವಾಗ ನಾನು HDFC ತೊಗೊಂಡಿದ್ದೀನಿ, ಮತ್ತು ಆಸ್ಟ್ರಾಲ್ ತೊಗೊಂಡಿದ್ದೀನಿ, ಮತ್ತು HUL ತೊಗೊಂಡಿದ್ದೀನಿ, ಮತ್ತು ಇನ್ಫೋಸಿಸ್ ತೊಗೊಂಡಿದ್ದೆ. ಈ ಥರ ಎಲ್ಲನೂ 1 ಮಂತ್ ಅಥವಾ 15 ಡೇಸ್ ಹಂಗೆ ಹೋಲ್ಡ್ ಮಾಡಿ ಒಂದೊಂದು MTF ಮೇಲೂ ತೊಗೊಂಡಿದ್ದೀನಿ ನಾನು. ತೊಗೊಂಡು ಸೆಲ್ ಮಾಡಿದ್ದೀನಿ.
ಓಕೆ ಓಕೆ.
ಸುಮಾರು ಪ್ರಾಫಿಟ್ ಮಾಡಿದ್ದೀನಿ. ನಾನು ಇನ್ವೆಸ್ಟ್ಮೆಂಟ್ ಒಂದು 15 ಲ್ಯಾಕ್ಸ್ ಮಾಡಿದ್ದೆ, ಇವಾಗ ಒಂದು 20 ಲ್ಯಾಕ್ಸಿಗೆ ನಾನು ರೀಚ್ ಆಗಿದ್ದೀನಿ. ಅಂದರೆ 5 ಲ್ಯಾಕ್ಸ್ ಪ್ರಾಫಿಟ್ ಮಾಡಿದ್ದೀನಿ.
8 ತಿಂಗಳಲ್ಲಿ.
ಹೌದು.
ಓಕೆ. ಆದರೆ ವೃತ್ತಿ ಬೇರೆ ಜಾಬ್ಗೆ ಹೋಗ್ತಿಲ್ಲ ನೀವು?
ಇಲ್ಲ, ನಾನು ಮುಂಚೆ ವರ್ಕ್ ಮಾಡ್ತಿದ್ದೆ, ನಾನು ವಾಲಂಟರಿ ತೊಗೊಂಡೆ.
ಹ್ಞೂ.
ನಾನು ಸ್ವಲ್ಪ ದಿನ ಇಲ್ಲಿರ್ತೀನಿ, ನನ್ನ ಮಗಳು US ಅಲ್ಲಿದ್ದಾಳೆ, ಅಲ್ಲಿ ಸ್ವಲ್ಪ ದಿನ ಇರ್ತೀನಿ. ಹಂಗಾಗಿ ಇಲ್ಲಿದ್ದಾಗ ನಾನು ಇದರಲ್ಲಿ ಮಾಡ್ತೀನಿ, ಸ್ಟಾಕ್ಸ್ ಮಾಡ್ತೀನಿ.
ಸೊ ಬೆಟರ್ ಅನ್ಸುತ್ತಾ ಈಗ ಒಂದು 8 ತಿಂಗಳಲ್ಲಿ 5 ಲ್ಯಾಕ್ಸ್?
ಹೌದು ಹೌದು, ತುಂಬ ನನಗೆ ತುಂಬ ಚೆನ್ನಾಗಿ ಮನೆಯಲ್ಲೇ ನಾನು ವರ್ಕ್ ಮಾಡ್ಬೋದಲ್ವ. ನಾನು ಇಲ್ಲಿ ಕಲ್ತ್ಕೊಂಡು ಹೋಗಿ ಮನೆಯಿಂದನೇ ವರ್ಕ್ ಮಾಡ್ತೇನೆ ನನ್ನ ಟೈಮಲ್ಲಿ. ಹಂಗಾಗಿ ನನಗೆ ತುಂಬ ಹೆಲ್ಪ್ ಅನಿಸುತ್ತೆ ಇದು. ನಾನು ಮುಂಚೆ ವರ್ಕ್ ಮಾಡ್ತಿದ್ದಾಗ ಹೋಗೋದು ಬರೋದು ಗಡಿ ಬಿಡಿ ಅದರಲ್ಲಿ ಇರ್ತಿದ್ದೆ. ಈಗ ಮನೆಯಲ್ಲೇ ಕೂತ್ಕೊಂಡು ಅರ್ನ್ ಮಾಡ್ತಿದ್ದೀನಲ್ಲ ಅಂತ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಸೊ 8 ತಿಂಗಳಲ್ಲಿ ಮನೇಲಿದ್ದು ಒಂದು 5 ಲಕ್ಷ ದುಡಿದಿರಿ.
ಹೌದು, ಮಾಡಿದ್ದೀನಿ.
ವೆರಿ ನೈಸ್, ಶುಭವಾಗಿ ಶುಭ.
ವಿಶ್ವನಾಥ್.
ಹಾಂ, ಹೇಳಿ ಸರ್.
ಸೊ ನಾನು ಟೀಮ್ ಲೀಡಾಗಿ ವರ್ಕ್ ಮಾಡ್ತೇನೆ. ಬೇಸಿಕಲಿ 11 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಇಲ್ಲಿ ಮ್ಯಾಮ್ ಹತ್ರ ಬಂದ್ಬಿಟ್ಟು ಒಂದು 6 ಮಂತ್ಸ್ ಆಯಿತು ಕಲ್ತು. So I am doing.
Okay, IT.
ಹೌದು
So ಸಂಬಳ ಬರುತ್ತೆ ನಿಮ್ಗೆ ಚೆನ್ನಾಗಲ್ಲಿ, ಯಾಕೆ ಇದೆಲ್ಲ ರಿಸ್ಕ್ ಅಲ್ವಾ?
ಹೌದು, 1.25 ಲಕ್ಷ ಬರುತ್ತೆ. ಬಟ್ IT permanent ಅಲ್ವಲ್ಲ, 10 ವರ್ಷ ಆದಮೇಲೆ ಹೊಟ್ಟೋಗುತ್ತೆ. ಸ್ಟಾಕ್ಸ್ ಇದ್ರಲ್ಲಿ ನಾಲೆಜ್ ಇದ್ದರೆ ಎಲ್ಲ ಆಗುತ್ತೆ ಸರ್.
ಈ ದುಡ್ಡು ಹೋಗ್ಬಿಟ್ರೆ ದುಡ್ಡೇ ಹೋಗ್ಬಿಡುತ್ತಂತಲ್ಲ.
ಅಂದರೆ
ಸುಮ್ಮನೆ ಇರುತ್ತೆ, ಎಲ್ಲಾಗುತ್ತೆ. sharemarket full loss ಹೊಗೆ ಹಾಕೊಂಬಿಟ್ಟೆ ಅಂತೆಲ್ಲ ಕಮೆಂಟ್ ಆಗ್ತಾ ಇರ್ತಾರೆ ಜನ.
ಅದು ನಾಲೆಜ್ ಇಲ್ಲದೆ ಇರೋರು ಹಂಗೆ ಹೇಳ್ತಾರೆ. ನಾಲೆಜ್ ಇವ್ರ ಹತ್ರ ಅಂದರೆ ಬಂದು ಕಲ್ತ್ಕೊಂಡು ನೀಟಾಗಿ ನಾಲೆಜ್ ಇದ್ದರೆ risk management is like mandatory. ಅಂದರೆ you know what you are doing. So yeah.
Okay, so ನೀವು ಅಂದರೆ ಹೇಗೆ ಬಂದ್ರಿ ಇಲ್ಲಿಗೆ? ಟೀಮ್ ಲೀಡ್ ಆಗಿದ್ರಿ ಹೇಗೆ?
ನಾನು ನಮ್ಮ ತಂದೆಯವ್ರು ಮಾಡ್ತಾಯಿದ್ರು. ನಮ್ಮ ತಂದೆ ರಿಟೈರ್ಡ್ ಆಗಿ ಅವ್ರಿಗೆ ಕೆಲಸ ಇಲ್ಲದೆ ಇದ್ದಾಗ he made some losses. So ಒಂದು 5-6 ಲಕ್ಷ ಕಳೆದ್ರು. ಅದಾದ ಮೇಲೆ ಅವ್ರಿಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ನಾನು ಕಲ್ತು, so I am helping him.
ಓ, ತಂದೆಯವ್ರ ಸಪೋರ್ಟಿಗೆ ಬಂದ್ರಿ ನೀವು.
ಹೌದು ಹೌದು.
Very nice. ಆಮೇಲೆ you doing good.
ಆಮೇಲೆ ಇವ್ರ ಹತ್ರ ಕಲಿತೆ. So I am doing good.
So ತಂದೆ ದುಡ್ಡು ಹಾಕಿದ್ದೀರಾ, ನಿಮ್ಮ ದುಡ್ಡು ಹಾಕಿದ್ದೀರಾ, ನಿಮ್ಮ IT ಇದೆ ಸಂಬಳ ಹಾಕಿದ್ದೀರಾ?
ಇಲ್ಲ, ನನ್ನ ದುಡ್ಡೇ ಹಾಕಿದ್ದೀನಿ ನಾನು. ಇದು ಇಂಟ್ರಾಡೇ ಮಾಡಿರೋದು.
ಇಂಟ್ರಾ ಡೇ ಅಂದರೆ ಇವತ್ತೇ, ಇವತ್ತು ಬೆಳಗ್ಗೆಯಿಂದ ಏನು ಹಾಕಿದ್ದೀರಿ, ಏನು ಮಾಡಿದ್ರೆ ತೋರಿಸಿ.
ಹಾಂ, ಹೌದು ಹೌದು.
ನಮ್ಮ ಟೀಮ್ ಲೀಡರ್ ಸಾಹೇಬ್ರು ಏನು ಮಾಡ್ತಾವ್ರೆ ಅಂತ.
ಸೊ ಸಿ ತೊಗೊಂಡಿದ್ದೆ, ಇವತ್ತು ಮೇಲೆ ಹೋಗುತ್ತೆ ಅಂತ. 1113ಗೆ ತೊಗೊಂಡು 141ಕ್ಕೆ ಕ್ಲೋಸ್ ಮಾಡಿದೆ ಒಂದೇ ಟ್ರೇಡು. ನನ್ನ ಕ್ಯಾಪಿಟಲ್ ಇದ್ದಿದ್ದು 60,000. I made 6,400.
6,408 rupees, 6,408 ರೂಪಾಯಿ ಒಂದಿನ ದುಡಿದಿದ್ದೀರಿ.
ಹೌದು.
Wow, very nice. But ಇದು every day is not Sunday.
Every day is not, but you know the risk, right? Like risk, ma'am ಹೇಳ್ದಂಗೆ ರಿಸ್ಕ್ ಏತೋ ಇಷ್ಕೆ ಅಂದಂಗೆ ನಾಲೆಜ್ ಇದೆ. ನಾವು ಯಾವಾಗಲೂ ಏನಂತಾರೆ, ಎಂಟ್ರಿ ಬಂದಾಗ ಮಾತ್ರನೇ ಟ್ರೇಡ್ ಮಾಡ್ತೀವಿ. ಯಾವಾಗಲೂ ಕೂತ್ಕೊಂಡು ಬೇರೆಯವ್ರ ಥರ ಮಾಡಲ್ಲ. ಸೊ ಅನ್ನೆಸೆಸರಿ ಟ್ರೇಡ್ಸ್ ತೊಗೊಳ್ಳಲ್ಲ. ಸೊ ನಾವು ಮಾಡಲೇಬೇಕು ಅಂತ ಏನಿಲ್ಲ.
ಸೊ ಆಮೇಲೆ ಕಂಪಲ್ಷನ್ ಇಲ್ವೇ ಇಲ್ಲ, ಮಾಡಲೇಬೇಕು ಇವತ್ತು.
ನಾವು ಟ್ರೇಡ್ ಬಂದಾಗ, ಆ ಸೆಟಪ್ ಬಂದಾಗ ಮಾತ್ರನೇ will take. So ಆ ಥರ ಇದ್ದಾಗ ನಮಗೇನು ಭಯ ಇಲ್ಲ.
ಓಕೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು.
ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಓಕೆ, ಅವ್ರು ಹೇಳ್ಕೊಟ್ರೆ ಯಾವ್ದಾದ್ರು ಒಂದು ಒಳ್ಳೆ ಪಾಯಿಂಟ್ ಹೇಳಿ ನಿಮ್ಗೆ ಯೂಸ್ ಆಗ್ತಿರೋಂಥದ್ದು.
ಅಲ್ಲೇ ಇದೆ ನೋಡಿ, always go with the tide when others are selling, and that is very good. And ma'am ಹೇಳ್ಕೊಡೋ ಥರ ರಿಸ್ಕ್ ಮ್ಯಾನೇಜಿಂಗ್ ತುಂಬ ಇಂಪಾರ್ಟೆಂಟು. ನಿಮ್ಗೆ ಲಾಸ್ ಆದ್ರೂ ಪರವಾಗಿಲ್ಲ. I don't say that ನಾನು ಯಾವಾಗಲೂ ಗ್ರೀನಲ್ಲೇ ಇರ್ತೀನಿ ಅಂತ. ಒಂದು ದಿವಸ ಆಗುತ್ತೆ, ಪರವಾಗಿಲ್ಲ. ಬಟ್ there is next day ಬರುತ್ತೆ, ಇಲ್ಲ ಅಂತ ಹೇಳಲ್ಲ.
rate ಬರುತ್ತೆ.
ಒಂದು ದಿವಸ ಆಗುತ್ತೆ, but we know what we are doing. So 1:2 ಇದ್ದಾಗ ಒಂದು ದಿವಸ ಸೋತ್ರೆ ಇನ್ನೊಂದು ದಿವಸ ಡಬಲ್ ಬಂದಿರುತ್ತಲ್ಲ, so will recover. That is not an issue.
okay, ನಿಮ್ಮಿಬ್ಬರು ಹೆಣ್ಮಕ್ಳು ಇಲ್ಲಿ ಟ್ರೇಡ್ ಮಾಡ್ತಾರೆ.
ಹಾಂ,
Very nice. ಎಷ್ಟು ಅವ್ರಿಗೆ ಏಜ್ ಕೇಳ್ಬೋದಾ?
25, 28.
Okay,
ನಾನು ಎಲ್ಲ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು ಆಸೆ, ಆರ್ಥಿಕವಾಗಿ, ಇದ್ರಾಗಲ್ಲ.
ಹ್ಞೂ ಹ್ಞೂ
ಆದರೆ ಅವರು ಏನಾನ ಆಯಿತು, ಆರ್ಥಿಕವಾಗಿ ಸಬಲರಾಗಿದ್ದರೆ ಇದ್ದಾರೆ ಅಂದರೆ ಏನೋ ಒಂಥರ ಅವ್ರಿಗೆ ಶಕ್ತಿ ಬಂದಿರುತ್ತೆ.
ಹ್ಞೂ
ಚೆನ್ನಾಗೂ ಕಲಿಸ್ಕೊಟ್ಟಿದ್ದಾರೆ. ಯಾವಾಗ ಕೇಳಿದ್ರು ಅವ್ರಿಗೇನು ಇದು ಡೌಟ್ಸ್ ಬಂದರು ತುಂಬ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. Traders Gurukul is the best.
ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ.
yes sir.
So ಇದರ ಟ್ಯಾಕ್ಸ್ ಸಿಸ್ಟಮ್ ಹೇಗೆ share market?
Sir usually ಇದು ಹೆಂಗೆ ವರ್ಕೌಟ್ ಆಗುತ್ತೆ ಅಂದರೆ, ಸೊ ಇಂಟ್ರಾಡೇ ಅಂದರೆ ಇವತ್ತೇ ನೀವು ದುಡ್ಡು ಹಾಕಿ ಇವತ್ತೇ ನೀವು ತೆಗಿತಾ ಇದ್ದರೆ ನೀವು ಅದರಲ್ಲಿ ಮಾಡಿರೋ ಲಾಭಕ್ಕೆ 30% ಟ್ಯಾಕ್ಸ್ ಬೀಳುತ್ತೆ.
ಡೈರೆಕ್ಟ್ 1 ರೂಪಾಯಿ ಮಾಡಿರಲಿ, ಹಾಂ,
ಡೈರೆಕ್ಟ್ 30%. ಎಸ್, 30% ಟ್ಯಾಕ್ಸ್ ಬೀಳುತ್ತೆ.
ಅಲ್ಲಿ TDS ಮಾಡಿಕೊಡ್ತಾರಾ ಅಥವಾ ಹೇಗಿದೆ?
ಏನು?
ಆ amount, tax amount TDS ಮಾಡಿ ನಮಗೆ ಕೊಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ನೀವು ಡೈರೆಕ್ಟ್ ಪೇ ಮಾಡ್ಬೇಕು ಸರ್ ಅದು.
ಆರ್ಡರ್ ಇಟ್ಕೊಂಡು ಫೈಲ್ ಮಾಡಬೇಕು.
ಹಾಂ, ಹೌದು. ಸೊ ಅದೇ ಥರ ನೀವೇನಾದರೂ ಶಾರ್ಟ್ ಟರ್ಮ್ ಇನ್ವೆಸ್ಟಿಂಗ್ ಮಾಡ್ತಾ ಇದ್ರೆ, ಸೊ ಶಾರ್ಟ್ ಟರ್ಮ್ಗೆ ನಿಮಗೆ 20% ಟ್ಯಾಕ್ಸ್ ಬೀಳುತ್ತೆ.
ಅಂದರೆ ಶಾರ್ಟ್ ಟರ್ಮಲ್ಲಿ ಎಷ್ಟು ತಿಂಗಳಿದೆ ಅದು?
ಯೂಶಲಿ 6 ಮಂತ್ಸ್ ಒಳಗಡೆ ಅಥವಾ ಒಂದು ವರ್ಷದ ಒಳಗಡೆ. ಸೊ ಒಂದು ಇಯರ್ ಒಳಗಡೆ ನೀವೇನೇ ಟ್ರೇಡಿಂಗ್ ಮಾಡೋದು, ಅದನ್ನು ನಾವು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂತ ಕರಿತೀವಿ. ಸೊ ಅದಕ್ಕೆ ನಿಮಗೆ 20% ಟ್ಯಾಕ್ಸ್ ಬೀಳುತ್ತೆ. 1 ಇಯರ್ ಆ್ಯಂಡ್ ಅಬೌವ್ ಅದನ್ನು ನಾವು ಲಾಂಗ್ ಟರ್ಮ್ ಅಂತ ಕರಿತೀವಿ. Long term capital gain tax ಬಂದು 12.5% ಇದೆ.
12%.
12.5%.
ಆ ಲಾಭದಲ್ಲಿ ಮಾತ್ರ?
ಎಸ್, ಲಾಭದ ಮೇಲೆ.
ಟೋಟಲ್ ಅಮೌಂಟ್ಗಲ್ಲ?
ಇಲ್ಲ ಇಲ್ಲ, ಲಾಭದ ಮೇಲೆ ಅಷ್ಟೇ.
ಈಗ ಉದಾಹರಣೆಗೆ ನಾನು ಒಂದು 10 ಲಕ್ಷ ಹಾಕಿದೆ.
ಓಕೆ.
ಒಂದು 10 ಲಕ್ಷ ಲಾಭ ಬಂತು. ಅಂದರೆ 10 ಲಕ್ಷ ಮಾತ್ರ ನನ್ನ ಲಾಭ.
ಹೌದು.
ಅದಕ್ಕೆ ಲಾಂಗ್ ಟರ್ಮಲ್ಲಿ 12%, 12.5%.
12.5% tax ಕಟ್ಟಬೇಕು.
Like 1,25,000.
1,25,000 ಸರ್ಕಾರಕ್ಕೆ ಕಟ್ಟಬೇಕು ನೀವು ಟ್ಯಾಕ್ಸ್ ಆಗಿ.
ಸೊ ಈಗ ಏನು ಬಂದಿದೆ ನಿಮ್ಮದು? ಲಾಸ್ಟ್ ಟೈಮ್ ಕೋಟಿಗಟ್ಟಲೆ ತೋರಿಸ್ತಾ ಇದ್ದೀರಿ.
<laughs> ಸರ್, ಈ ಸತಿ ಸೊ ಪಾಸ್ಟ್ 5 ತಿಂಗಳಿಂದ ನಮಗೆ ಗೊತ್ತು, ಸೆಪ್ಟೆಂಬರ್ ಮಂತಿಂದ ಮಾರ್ಕೆಟ್ ಬೀಳ್ತಾ ಇದೆ. ಸೊ ನಮ್ಮ ವಿಡಿಯೋ ಲಾಸ್ಟ್ ಸೆಪ್ಟೆಂಬರಲ್ಲಿ ಮಾಡಿದ್ವಿ.
ಒಂದು 6 ತಿಂಗಳಾಯಿತು.
ಒಂದು 6 ತಿಂಗಳಾಗಿದೆ. ಸೊ ಸೆಪ್ಟೆಂಬರಿಂದ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಬೀಳ್ತಾ ಇದೆ. ಒಬ್ಬ ಟ್ರೇಡರ್ಗೆ ಗೊತ್ತಿರುತ್ತೆ, September, October, November, December, January, February, March ತನಕನೂ ಕಂಟಿನ್ಯೂಸ್ ಮಾರ್ಕೆಟ್ ಬಿದ್ದಿದೆ. ಅಂದರೂ ಕೂಡ ತುಂಬ ಜನ ಹೇಳ್ತಾರೆ, ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಮಾರ್ಕೆಟ್ ಕೆಳಗಡೆ ಬೀಳಬೇಕಾದ್ರೆ ಅಂತ ಅಂದ್ಬಿಟ್ಟು. ಆ ಮೂಮೆಂಟಲ್ಲೂ ನಾನು ಒಂದು ಚಿಕ್ಕ ಪ್ರಾಫಿಟ್ನೇ ಮಾಡಿದ್ದೀನಿ. ಸೊ ನೋಡೋಣ ಬನ್ನಿ.
ಬನ್ನಿ.
ಮಾರ್ಕೆಟ್ ಬೀಳಬೇಕಾದ್ರೆ ಇಲ್ಲಿ ನೋಡಿ, 1 ಸೆಪ್ಟೆಂಬರಿಂದ 11th April, ಇವತ್ತು ನಾವು ವಿಡಿಯೋ ಶೂಟ್ ಮಾಡ್ತಿರೋದು 11th April. 11th April ತನಕ ನೋಡಿದಾಗ ನೋಡಿ, ನಾನು ಮಾಡಿರೋ ಪ್ರಾಫಿಟ್ ಆಲ್ಮೋಸ್ಟ್ 17 ಲಕ್ಷ ರೂಪಾಯಿ ಪ್ರಾಫಿಟ್ ಮಾಡಿದ್ದೀನಿ ಈ 6 ತಿಂಗಳಲ್ಲಿ. ಸೊ ಸೆಕೆಂಡ್ರಿ ಅಕೌಂಟಲ್ಲಿ ಆಲ್ಮೋಸ್ಟ್ 7,27,000 rupees profit ಆಗಿದೆ.
ಎರಡು ಅಕೌಂಟ್ ಇದೆ ನಿಮ್ಮದು?
Yes sir.
ಒಂದು ಅಕೌಂಟಲ್ಲಿ 17.5 ಲಕ್ಷ, ಇನ್ನೊಂದು ಅಕೌಂಟಲ್ಲಿ 7.5 ಲಕ್ಷ ಹತ್ತತ್ರ.
7.5 ಲಕ್ಷ,
ಸೊ ಎಲ್ಲ ಒಂದು 25 ಲಕ್ಷ.
25 ಲಕ್ಷ.
6 ಲಕ್ಷದಲ್ಲಿ Market ಬೀಳ್ತಾ ಇದ್ರು.
Yes sir. Yes sir, market ಕೆಳಗಡೆ ಬೀಳಬೇಕು.
ಹೆಂಗೆ ಎಲ್ಲ ಹೇಳ್ತಾ ಇದ್ರೆ ಮಾರ್ಕೆಟ್ ಮೊನ್ನೆ, ದಯವಿಟ್ಟು ಕ್ಷಮಿಸಿ, ಮೊನ್ನೆ ಮಾರ್ಕೆಟ್ ಬಿತ್ತಲ್ಲ, ಒಂದು ಮೇಜರ್ ಕ್ರಾಶ್ ಆಯ್ತಲ್ಲ, ಅಂದರೆ ಟ್ರಂಪ್ ಅವರು ಅದೇನೇನೋ ಹೇಳಿದ್ರಲ್ಲ ಟ್ಯಾರಿಫ್ ಗಿರಿಫ್ ಅಂತ, ಅವಾಗ ಹೆವಿ ಮಾರ್ಕೆಟ್ ಬಿತ್ತು.
Yes sir. Yes sir. ಮಾರ್ಕೆಟ್ ಆಲ್ಮೋಸ್ಟ್ 900ರಿಂದ 1000 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆಯಿತು. ಒಂದು ಮಾತು ಏನು ಅಂದರೆ ಸರ್, ಇವಾಗ ಪ್ರತಿಯೊಬ್ಬರು ನೋಡ್ದಂಗೆ ಇವಾಗ ನಿಫ್ಟಿ 15,000ಕ್ಕೆ ಬೀಳುತ್ತೆ, 18,000ಕ್ಕೆ ಬೀಳುತ್ತೆ ಅಂತ ತುಂಬ ಯೂಟ್ಯೂಬರ್ಸ್ ಹೇಳಿದ್ದಾರೆ. ಸೊ ತುಂಬ ಜನ ನಂಬಿ ಲಾಸ್ ಮಾಡ್ಕೊಂಬಿಟ್ಟಿದ್ದಾರೆ, ಲಾಸ್ನ ಬುಕ್ ಮಾಡ್ಕೊಂಬಿಟ್ಟಿದ್ದಾರೆ, ಮಾರ್ಕೊಂಬಿಟ್ಟಿದ್ದಾರೆ.
ಅಂದರೆ ಲಾಸಲ್ಲಿ ಮಾರ್ಕೊಂಬಿಟ್ಟವ್ರೆ, ಇನ್ನೂ ಕೆಳಗೆ ಹೋಗ್ಬಾರ್ದು ಅಂತ.
ಹಾಂ, ಸೊ ಅದಕ್ಕೆ ಮೇನ್ ಕಾರಣ ಏನು ಅಂದರೆ ಯೂಟ್ಯೂಬರ್ಸು. ಸೊ ಈ ಫಿನ್ ಇನ್ಫ್ಲೂಯೆನ್ಸರ್ಸ್ ಅಂತ ಹೇಳ್ತೀವಿ. ಸ್ಟಾಕ್ ಮಾರ್ಕೆಟ್ ಇನ್ನೂ ಹೊಸಾದ್ ಬಂದಿರ್ತಾರೆ, ಆದರೆ ಯೂಟ್ಯೂಬ್ ಮುಖಾಂತರ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಏನೇನೋ ಟಿಪ್ಸು, ಅನಾಲಿಸಿಸ್ ಕೊಡ್ತಾ ಇರ್ತಾರೆ, which is illegal as per SEBI. As per SEBI it is illegal.
okay, ಹಂಗೆಲ್ಲ ಕೊಡೋಂಗಿಲ್ಲ.
ಇಲ್ಲ. ಸೊ ಅವರು ಅವ್ರ ಅನಾಲಿಸಿಸ್ನ ಶೇರ್ ಮಾಡ್ತಾ ಇರ್ತಾರೆ. ಕೆಳಗಡೆ ಡಿಸ್ಕ್ಲೈಮರ್ ಕೂಡ ಇರಲ್ಲ. ಯೂಶಲಿ ಡಿಸ್ಕ್ಲೈಮರ್ ಇದ್ದರೆ it is okay. ಆದರೆ ಡಿಸ್ಕ್ಲೈಮರು ಇಲ್ದಲೇ ಇರಂಗೆ ನಿಫ್ಟಿ ಇಲ್ಲಿಗೆ ಬಿದ್ದೋಗುತ್ತೆ, ಅಲ್ಲಿಗೆ ಬಿದ್ದೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಜನರು ಅದನ್ನು ನಂಬ್ತಾ ಇರ್ತಾರೆ. ಸೊ ಇವಾಗ ಆ ಒಬ್ಬ ಯೂಟ್ಯೂಬರು ಅಷ್ಟು ಆ್ಯಕ್ಯುರೇಟಾಗಿ ನಿಫ್ಟಿ ಅಲ್ಲಿಗೆ ಬೀಳುತ್ತೆ ಅಥವಾ ಮಾರ್ಕೆಟ್ ಅಷ್ಟು ಕೆಳಗಡೆ ಬೀಳ್ತಾ ಇರುತ್ತೆ ಅಂದರೆ, ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಅವ್ನು ದುಡ್ಡು ಹಾಕಿ ಕೂತ್ಕೋಬೋದಲ್ವಾ? ಅವ್ನು ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಬರೀ ನಿಮಗೆ ಮಾತ್ರ ಯಾಕೆ ಹೇಳ್ತಾ ಇದ್ದಾನೆ? ಅದು ನಮ್ಮ ಜನರು ಅರ್ಥ ಮಾಡ್ಕೊಳೋದಿಲ್ಲ. ಜನರು ಮಾರ್ಕೆಟ್ ಕೆಳಗಡೆ ಬೀಳುತ್ತೆ, ಕೆಳಗಡೆ ಬೀಳುತ್ತೆ ಅಂತ ಇನ್ನೂ ಗಾಬರಿ ಆಗ್ಬಿಟ್ಟು ಸೆಲ್ ಮಾಡ್ಬಿಡ್ತಾರೆ. ಆ ಮೂಮೆಂಟಲ್ಲಿ ಅವ್ರು ಲಾಸ್ ಮಾಡ್ಕೊತಾರೆ.
ಲಾಸಲ್ಲಿ ಸೇಲ್ ಮಾಡ್ಕೊತಾ ಇದ್ದಾರೆ. ಓಕೆ, ಸೊ ಆ್ಯಕ್ಚುಲಿ ಏನು ಮಾಡಬೇಕು ಹಂಗಾರೆ?
ಸೊ ಆ ಮೂಮೆಂಟಲ್ಲಿ ನೀವು ನಿಮ್ಮ ಹತ್ರ ಅಡಿಷ್ನಲ್ ಕ್ಯಾಶ್ ಕಾಂಪೊನೆಂಟ್ ಏನಾದರೂ ಇದ್ದರೆ ಆವಾಗ ನೀವು ಆ್ಯಾವ್ರೇಜಿಂಗ್ ಮಾಡ್ಕೋಬೇಕು, ಅಥವಾ ಒಂದು ಸ್ವಲ್ಪ ಟೈಮಿಗೆ ರಿಕವರ್ ಆಗೋ ತನಕ ವೆಯ್ಟ್ ಮಾಡಬೇಕು.
ಸ್ವಲ್ಪ ತಾಳ್ಮೆ ಬೇಕಷ್ಟೇ.
ಎಸ್. ಸೊ ಸರ್, ಮನುಷ್ಯರು ಇರೋ ತನಕ ಸ್ಟಾಕ್ ಮಾರ್ಕೆಟ್ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಝೀರೋ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಅದು ನನ್ನ ದುಡ್ಡೆಲ್ಲ ಝೀರೋ ಆಗೋಯ್ತು.
ಸರ್, ನೀವು ಒಳ್ಳೆ ಬ್ಲೂ ಚಿಪ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದರೆ ಯಾವತ್ತೂ ನಿಮ್ಮ ದುಡ್ಡು ಲಾಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾವತ್ತೋ ಒಂದಿನ ಒಂದು ಒಳ್ಳೆ ಕಂಪನಿ ಆಗಿದ್ರೆ ಅದು ಯಾವತ್ತೋ ಒಂದಿನ ವಾಪಸ್ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲಿ ತನಕ ನಾವು ವೆಯ್ಟ್ ಮಾಡ್ಬೇಕಷ್ಟೇ.
ಓಕೆ.
ಸೊ ಅದರಲ್ಲಿ ಒಂದು ಡಿಫ್ರೆನ್ಸ್ ಇದೆ ಸರ್, ರಿಯಲೈಸ್ಡ್ ಲಾಸ್ಗೂ ಅನ್ರಿಯಲೈಸ್ಡ್ ಲಾಸ್ಗೂ ನಮ್ಮ ಜನರಿಗೆ ಡಿಫ್ರೆನ್ಸೇ ಗೊತ್ತಿಲ್ಲ.
ಏನು?
ಸೊ ಈ ರಿಯಲೈಸ್ಡ್ ಲಾಸ್ ಅಂದರೆ ನಾವು ಆಲ್ರೆಡಿ ಲಾಸ್ ಬುಕ್ ಮಾಡಿರೋದನ್ನ ಅದನ್ನ ರಿಯಲೈಸ್ಡ್ ಲಾಸ್ ಅಂತ ಕರಿತೀವಿ.
ಲಾಸ್ ಬುಕ್ ಮಾಡೋದು ಅಂದ್ರೆ ಏನು?
ಸೊ ಫಾರ್ ಎಕ್ಸಾಂಪಲ್, ಒಂದು ಟ್ರೇಡಲ್ಲಿ ನೀವು ಯಾವುದೋ ಒಂದು ಟ್ರೇಡ್ ಒಂದು 10 ಲಕ್ಷ ರೂಪಾಯಿ ಹಾಕಿ ಒಂದು ಟ್ರೇಡ್ ತೊಗೊಂಡಿದ್ದೀರಾ, 1 ಲಕ್ಷ ರೂಪಾಯಿ ಲಾಸ್ ತೋರಿಸ್ತಾ ಇದೆ.
ಉದಾಹರಣೆ ಕೊಟ್ಟು ಹೇಳಿ. ಅಂದರೆ 9 ಲಕ್ಷಕ್ಕೆ ಬಂದ್ಬಿಟ್ಟಿದೆ ನನ್ನ ಅಮೌಂಟು.
ಹಾಂ,
10 ಲಕ್ಷ ರೂಪಾಯಿ ತಂದೆ, ಒಂದು ಕಂಪ್ನಿ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿದ್ದೆ, ಅದು 1 ಲಕ್ಷ ಲಾಸ್ ಆಗಿ 9 ಲಕ್ಷಕ್ಕೆ ಬಂತು.
9 ಲಕ್ಷ ರೂಪಾಯಿ ಬಂದಿದೆ. ಆ ಮೂಮೆಂಟಲ್ಲಿ ಭಯ ಪಟ್ಕೊಂಡು ಸೆಲ್ ಮಾಡ್ಕೊಂಡ್ಬಿಡ್ತಾರಲ್ಲ, ಅವಾಗ ಲಾಸ್ ಆಗುತ್ತಲ್ಲ, ಅದನ್ನು ನಾವು ರಿಯಲೈಸ್ಡ್ ಲಾಸ್ ಅಂತ ಕರಿತೀವಿ. ಅನ್ರಿಯಲೈಸ್ಡ್ ಲಾಸ್ ಅಂದರೆ ನಾವು ಅದನ್ನು ಇನ್ನೂ ಹೋಲ್ಡ್ ಮಾಡಿದ್ದೀವಿ, ಇನ್ನೂ ಸೆಲ್ ಮಾಡಿಲ್ಲ. ನಾವು ಬೈ ಮಾಡಿರೋ ಸ್ಟಾಕ್ಸ್ನ ಇನ್ನೂ ಸೆಲ್ ಮಾಡಿಲ್ಲ, ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅನ್ರಿಯಲೈಸ್ಡ್ ಲಾಸ್ ಅಂತ ಕರಿತೀವಿ. ಸೊ ಇದೆರಡರ ಮಧ್ಯೆ ನಮ್ಮ ಜನರಿಗೆ ತುಂಬ ಕನ್ಫ್ಯೂಷನ್ ಇದೆ. ಸೊ ಏನು ಅನ್ಕೊಂತಾರೆ, ಅನ್ರಿಯಲೈಸ್ಡ್ ಲಾಸನ್ನು ಲಾಸೇ ಅಂತ ಕನ್ಸಿಡರ್ ಮಾಡ್ತಾರೆ.
ಓ, ಅಂದರೆ ನಾನು ಇನ್ನೂ ಮಾರಿಲ್ಲ, ಮಾರಿದ್ರೆ ಮಾತ್ರ ಲಾಸ್ ಅದು.
ಹಾಂ, ಹೌದು,
ಅದು ಇನ್ನೂ ಬುಕ್ಕಲ್ಲಿ ತೋರಿಸ್ತಾ ಇರೋದನ್ನೇ ಲಾಸ್ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು.
ಹಾಂ ಹೌದು.
ಹ್ಞೂ ಹ್ಞೂ
ಸೊ ಒಂದು ಒಳ್ಳೆ ಕಂಪನಿ ಆಗಿದ್ರೆ ಖಂಡಿತವಾಗ್ಲೂ ಮೇಲ್ಗಡೆ ಬಂದೇ ಬರುತ್ತೆ.
ಹ್ಞೂ
ಸೊ ಅದಕ್ಕೆ ಎಲ್ಲರೂ ಅಷ್ಟೇ ಬ್ಲೂ ಚಿಪ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಅವರಿಗೆ ಲಾಸ್ ಆಗೋದಿಲ್ಲ.
ಈ ಬ್ಲೂ ಚಿಪ್ ಕಂಪನಿ ಅಂದ್ರೆ ಏನು?
ಸರ್, ಇವಾಗ ಬ್ಲೂ ಚಿಪ್ ಕಂಪನಿ ಅಂದರೆ ಯಾವುದದ್ದು ಮಾರ್ಕೆಟ್ ಕ್ಯಾಪು 1 ಲಕ್ಷ ಕೋಟಿಗಿಂತ ಜಾಸ್ತಿ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ರಿಲಯನ್ಸ್, ಮುಖೇಶ್ ಅಂಬಾನಿ ಇವಾಗ ರಿಲಯನ್ಸ್ ಇಂಡಸ್ಟ್ರೀಸ್ ನಡೆಸ್ತಾ ಇದ್ದಾರೆ. ಅವ್ರೇನಾದರೂ ರಾತ್ರಿ ರಾತ್ರಿ ಮುಚ್ಚೋಕ್ಕಾಗುತ್ತಾ? ಕಂಪನಿನ ಮುಚ್ಚೋಕ್ಕಾಗುತ್ತಾ?
ಇಡೀ ಇಂಡಿಯಾನೇ
HDFC bank, HDFC bank ರಾತ್ರಿ ರಾತ್ರಿ ಮುಚ್ಚೋಕ್ಕಾಗುತ್ತಾ?
ಚಾನ್ಸೇ ಇಲ್ಲ,
ಇಂಪಾಸಿಬಲ್. ಸೊ ಇವಾಗ HDFC bank market cap almost 17 lakh ಕೋಟಿ ಇದೆ.
ಅಯ್ಯೋ, 1 ಲಕ್ಷ ಕೋಟಿ ಮೇಲೆ ಅದು blue chip company ಇವ್ರದ್ದು ಅಂತ ಆದ್ರೆ 17 ಟೈಮ್ಸ್ ಇದೆ.
Blue chip company. ಎಸ್.
ಓಕೆ.
ಸೊ ಈ ಮೂಮೆಂಟಲ್ಲಿ ಆ ಒಂದು ಒಳ್ಳೊಳ್ಳೆ ಶೇರು ಕೆಳಗಡೆ ಬೀಳುತ್ತೆ, ಡ್ಯೂ ಟು ಮಾರ್ಕೆಟ್ ಸಿನಾರಿಯೋಸ್ ಕೆಳಗಡೆ ಬೀಳುತ್ತೆ, ಅಥವಾ ಅದರ ಕ್ವಾರ್ಟರ್ಲಿ ರಿಸಲ್ಟ್ಸ್ ಇಂದ ಕೆಳಗಡೆ ಬೀಳ್ಬೋದು, ಎಷ್ಟೊಂದು ಸಿನಾರಿಯೋಸ್ ಇಂದ ಕೆಳಗಡೆ ಬೀಳುತ್ತೆ. ಆ ಒಂದು ಟೈಮಲ್ಲಿ ನಾವು ಆ ಸ್ಟಾಕ್ಗಳನ್ನ ಅಕ್ಯುಮುಲೇಟ್ ಮಾಡ್ಕೋಬೇಕು. ಆವಾಗ ನಾವು ಕೂಡ ಈ ಥರ ಪ್ರಾಫಿಟ್ನ ಮಾಡೋಕ್ಕಾಗುತ್ತೆ.
Okay, so what you mean to say finally, ಈಗ ಒಂದು ಮಾರ್ಕೆಟ್ ಡೌನ್ ಆಯಿತು ಅಥವಾ ಮಾರ್ಕೆಟ್ ಬೀಳ್ತಾ ಇದೆ, ಪಾಯಿಂಟ್ಸ್ ಬೀಳ್ತಾ ಇದೆ ಅಂದಾಗ ನಾವು ಹೆದರ್ಕೊಳ್ಳೋಕ್ಕಿಂತಲೂ ಆ್ಯಕ್ಚುಲಿ ದುಡ್ಡು ಹಾಕ್ಬೇಕು ಅದಕ್ಕೆ.
ಎಸ್. ಎಸ್ ಸರ್, ಆ ಮೂಮೆಂಟಲ್ಲಿ ನಾವು ಅದನ್ನು ಆಪರ್ಚುನಿಟಿ ಅನ್ಕೋಬೇಕು.
ಸೊ ಮಾರ್ಕೆಟ್ ಬೀಳ್ತಾ ಆಪರ್ಚುನಿಟಿ
ಆಪರ್ಚುನಿಟಿ ಅನ್ಕೋಬೇಕು. ಟ್ರೇಡ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅದು. ನಮ್ಮ ಜನರು ಅದನ್ನು ನೆಗೆಟಿವ್ ಆಗಿ ತಗೊಂತಾರೆ.
ಬಾಪುಟ್ಟಿ ಬಲ್ಲಿ
ಇವಾಗ ಎಷ್ಟೊಂದು ಜನ ಹೇಳ್ತಾ ಇದ್ದಾರೆ 5 ಮಂತ್ಸ್ ಇಂದ ಮಾರ್ಕೆಟ್ ಡೌನ್ ಇದೆ. ಏನಕ್ಕೆ ಡೌನ್ ಆಗ್ತಾ ಇದೆ? ಯಾಕೆಂದ್ರೆ ನೀವು ಲಾಸ್ಟ್ 1 ಇಯರ್ ನೋಡಿದ್ರೆ ಮಾರ್ಕೆಟ್ ಮೇಲೆ ಹೋಗ್ತಾ ಇದ್ರೆ ಅದನ್ನ ನಾವು ಬುಲ್ಲಿಶ್ ಮಾರ್ಕೆಟ್ ಅಂತ ಕರಿತೀವಿ. ಅಂದ್ರೆ ಬುಲ್ ತರ ಅದು ನುಗ್ತಾ ಇದೆ ಅಂತ, ಗೂಳಿ ತರ ನುಗ್ತಾ ಇದೆ ಅಂತ.
ಗೂಳಿ ಥರ ಹೋಗ್ತಾ ಇದೆ, ಈ ಪೇಪರ್ ಬರ್ತಾರೆ ಗೂಳಿ ಲೋಟ.
ಹೌದು, ಅದೇ ರೀತಿ ಲಾಸ್ಟ್ ಇಯರ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ನುಗ್ತು, ತುಂಬಾ ಮೇಲೋಯ್ತು. 5 ಮಂತ್ಸ್ ಒಂಚೂರು ಅದೇ ರೇಂಜ್ನಲ್ಲಿದೆ, ಒಂಚೂರು ಡೌನ್ ಆಗಿದೆ. ಅದನ್ನ ತುಂಬಾ ಜನ ಮಾರ್ಕೆಟ್ ಕ್ರ್ಯಾಶ್ ಆಗೋಗುತ್ತೆ, ಇನ್ನು 15,000 18,000ಗೆ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಮಾರ್ಕೆಟ್ ಇವಾಗ ಮೇಲ್ ಹೋಗಿರೋದು ಒಂಚೂರಾದ್ರೂ ಡೌನ್ ಬಂದೇ ಬರುತ್ತೆ. ಕೆಳಗಡೆ ಮೇಲ್ ಹೋಗಿರೋದು ಕೆಳಗಡೆ ಬೀಳುತ್ತೆ, ಕೆಳಗಡೆ ಬಿದ್ದಿರೋದು ಮೇಲ್ ಹೋಗುತ್ತೆ.
ಒಂದು ಸಿಂಪಲ್ ಉದಾಹರಣೆಯಿಂದ ನೋಡಿ ತಿಳ್ಕೊಳ್ಳೋಣ ಸರ್. ನೀವೇ ಅನ್ಕೊಳ್ಳಿ, ನೀವು ಒಂದು 1 ಕಿಲೋಮೀಟ್ರ್ ಓಡ್ತಾ ಇದ್ದೀರಾ, ಓಡಾದ್ಮೇಲೆ ಸುಸ್ತಾಗೇ ಆಗುತ್ತೆ, ರೆಸ್ಟ್ ಮಾಡೇ ಮಾಡ್ತೀರಾ. ಅದೇ ಥರ ಮಾರ್ಕೆಟು 2 ವರ್ಷದಿಂದ ಲಾಸ್ಟ್ ಇಯರ್ ಅಂತೂ ಒಂದು ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಟ್ಟಿದೆ. ಸೊ ಇವಾಗ ಅದು ಸುಸ್ತಾಗ್ತಾ ಇದೆ, ಅದೊಂದು ಸ್ವಲ್ಪ ಕರೆಕ್ಷನ್ ಆಗ್ತಾ ಇದೆ. ಈ ಕರೆಕ್ಷನ್ ನಾವೊಂದು ಆಪರ್ಚುನಿಟಿಯಾಗಿ ತಿಳ್ಕೊಬೇಕು. ಆದರೆ ಎಲ್ಲರೂ ಅದನ್ನು ಕ್ರ್ಯಾಶ್ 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 ಅಂದ್ಬಿಟ್ಟು ಅದೇ ಹೇಳಿಲ್ವ ಸರ್, ಯೂಟ್ಯೂಬರ್ಸು ಫಿನ್ ಇನ್ಫ್ಲೂಯೆನ್ಸರ್ಸು ಇದನ್ನು ಒಂದು ಕೆಟ್ಟ ರೀತಿಯಲ್ಲಿ ಪ್ರಮೋಟ್ ಮಾಡಿಬಿಟ್ಟಿದ್ದಾರೆ. ಜನರು ಅದನ್ನು, ನಮ್ಮ ಕರ್ನಾಟಕ ಜನರು ಅದನ್ನು ತುಂಬ ನೆಗೆಟಿವ್ ಆಗಿ ತೊಗೊತಾ ಇದ್ದಾರೆ.
ಅಂದ್ರೆ ಬುಲ್ ಅದ್ರ ಪಾಡಿಗೆ ಅದ್ ಮೇಲ್ ಹೋಗಿದೆ ಸರ್, ನುಗ್ಗಿದೆ, ಬುಲ್ ನುಗ್ಕೊಂಡ್ ಮೇಲ್ ಹೋಗಿದೆ,
ಗೂಳಿ ಮೇಲೆ ಹೋಗಿದೆ.
ಹೌದು,
ಗೂಳಿ ಮೇಲೋಗಿದೆ. ಆದ್ರೆ ಇವಾಗ ಸದ್ಯಕ್ಕೆ ಒಂಚೂರು ಸುಧಾರಿಸ್ಕೊಂತಾ ಇದೆ. ಸುಧಾರಿಸ್ಕೊಂಡಾದ್ಮೇಲೆ ಮತ್ತೆ ಮೇಲೋಗಕ್ ಸ್ಟಾರ್ಟ್ ಆಗುತ್ತೆ. ಆ ಮೇಲೋಗುವಾಗ ಆ ಆಪರ್ಚುನಿಟಿನ, ಆ ಡಿಪ್ನ ನಾವು ಮಿಸ್ ಮಾಡ್ಕೊಬಾರ್ದು.
ಇಲ್ಲಿ ಮಾರ್ಕೆಟಲ್ಲಿ ಒಂದೇ ಮೇಜರು ಇವಾಗ ಅನಾಲಿಸಿಸ್. ಅವ್ರಿಗೆ ಅನಾಲಿಸಿಸ್ ಮಾಡೋಕೆ ಬಂದರೆ ಖಂಡಿತವಾಗ್ಲೂ ಅವರು ಒಳ್ಳೆ ಟ್ರೇಡರು, ಅವರು ಚೆನ್ನಾಗಿ ಪ್ರಾಫಿಟ್ ಮಾಡ್ತಾರೆ.
ಸರ್, ನೀವು ಇವಾಗ ಎಷ್ಟೊಂದ್ ಜನ ಕೋವಿಡ್ ಕ್ರ್ಯಾಶ್ನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೊಂದ್ ಜನ ಇವಾಗ ಹೊಸದಾಗಿ ಬಂದಿರೋರು, ಛೇ ನಾನು ಕೋವಿಡ್ ಕ್ರ್ಯಾಶ್ನಲ್ಲಿ ಆ ಟೈಮ್ನಲ್ಲಿ ಕ್ಯಾಚ್ ಮಾಡಿದ್ರೆ ನಾನು ಕೋಟ್ಯಾಧಿಪತಿಯಾಗಿ ಹೋಗ್ತಿದ್ದೆ, ನಾನು ಇದಾಗ್ತಿದ್ದೆ ಅದಾಗ್ತಿದ್ದೆ ಅಂತ ತುಂಬಾ ಹೇಳ್ತಾರೆ. ಬಟ್ ಈ ಮಾರ್ಕೆಟ್ ಇವಾಗಲೂ ಮಾರ್ಕೆಟ್ 5 ಮಂತ್ಸ್ ಇಂದ ಡೌನ್ ಇದೆ. ತುಂಬಾ ಮಿಡ್ ಕ್ಯಾಪ್ ಸ್ಟಾಕ್ಸ್ ಎಲ್ಲ 40-50% ಡೌನ್ ಆಗಿದೆ. ಈ ಡಿಪ್ನ ಏನು ಕ್ಯಾಚ್ ಮಾಡಬಾರ್ದು? ಈ ಡಿಪ್ನ ಅವ್ರು ಕ್ಯಾಚ್ ಮಾಡಿ ಒಳ್ಳೆ ಪ್ರಾಫಿಟ್ ಮಾಡ್ಬೋದು. ಮತ್ತೆ ಮಾರ್ಕೆಟ್ ಆ ರೇಂಜಿಗೆ ಹೋದ್ರೆ ಒಳ್ಳೆ ಪ್ರಾಫಿಟಬಲ್ ಟ್ರೇಡರ್ ಆಗಿರ್ತಾರೆ ಅವರು, ಕರೆಕ್ಟಾ? ಯಾವುದೇ ಡಿಪ್ ಆದ್ರೂ ಅವ್ರು ಅದನ್ನ ಮಿಸ್ ಮಾಡಬಾರ್ದು.
So dip is an opportunity.
Yes, every dip is an opportunity.
S, ಇದನ್ನು ನೀವು every dip is an opportunity. ಇದನ್ನು ನೀವು ಕ್ಯಾಚ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ರಿಗ್ರೆಟ್ ಮಾಡ್ತೀರಾ ಇನ್ ಫ್ಯೂಚರ್. ಸೊ ಇವಾಗ ಕರೋನಾ 2020 ಇಡೀ ಸ್ಟಾಕ್ ಮಾರ್ಕೆಟೇ ಝೀರೋ ಬಂದ್ಬಿಡುತ್ತೆ ಅನ್ನೋ ಸ್ಟೇಜ್ಗೆ ಜನರು ಎಲ್ಲರೂ ಹಬ್ಬಿಸ್ಬಿಟ್ರು. ಆದರೆ ಏನಾಯ್ತು ಅಲ್ಲಿಂದ ಮಾರ್ಕೆಟು 300%ಗಿಂತ ಜಾಸ್ತಿ ರಿಟರ್ನ್ ಕೊಟ್ಟಿದೆ.
ಸರ್ ಹೌದಾ?
ಹೌದು,
ಮಾರ್ಕೆಟ್ ಕೆಳಗಡೆ ಬಿದ್ದಾದ್ಮೇಲೆ ಮಾರ್ಕೆಟ್ ಆಲ್ಮೋಸ್ಟ್ 7,500 ಇತ್ತು ಕೋವಿಡ್ ಕ್ರ್ಯಾಶಲ್ಲಿ.
ಯಾವಾಗ? ಕೋವಿಡ್ 2020
ಎಸ್, ಇವತ್ತು ಪ್ರೆಸೆಂಟ್ ಇರೋದು 22,800 ಹತ್ತತ್ರ ಇದೆ.
3 ಟೈಮ್ಸ್.
ಎಸ್,
ಸೊ ಅವತ್ತು ಯಾರು, ಉದಾಹರಣೆ, ಅವತ್ತು ಯಾರು 10 ಲಕ್ಷ ರೂಪಾಯಿ ಹಾಕಿದ್ರಲ್ಲ, ಅವರ ಒಂದು ಅಮೌಂಟ್ ಎಷ್ಟು ಇವತ್ತು?
ಇವತ್ತು ತುಂಬ ಜಾಸ್ತಿ ಆಗೋದು ಸರ್, ಆಲ್ಮೋಸ್ಟ್
ಎಷ್ಟು, ಒಂದು 20 ಲಕ್ಷ?
ಇಲ್ಲ.
ಇಲ್ಲ, ನೀವು ಆಲ್ಮೋಸ್ಟ್ ಒಂದು 50 to 60 lakhs ತನಕ ಮಾಡಿರ್ಬೋದಿತ್ತು.
10 ಲಕ್ಷ ಹಾಕಿದ್ರೆ
ಸೊ ಸರ್, ಒಂದು ಒಳ್ಳೆ ಉದಾಹರಣೆ ಏನು ಅಂದರೆ, ಟಾಟಾ ಮೋಟಾರ್ಸ್ ಅನ್ನೋ ಸ್ಟಾಕು ಅವತ್ತಿನ ಡೇಟ್ಗೆ ಕೋವಿಡ್ ಕ್ರ್ಯಾಶಲ್ಲಿ 50 ರೂಪಾಯಲ್ಲಿ ಟ್ರೇಡ್ ಆಗ್ತಾ ಇತ್ತು. ಇವತ್ತಿನ ಡೇಟ್ಗೆ ಅದರ ಆಲ್ ಟೈಮ್ ಹೈ 1,100 ರೂಪಾಯಿ ಇದೆ. ಇವಾಗ ಕರೆಂಟ್ಲಿ ಆಲ್ಮೋಸ್ಟ್ 600 ಇಂದ 500 ರೇಂಜ್ ಮಧ್ಯೆ ಟ್ರೇಡ್ ಆಗ್ತಾ ಇದೆ. ಸೊ ಈ ಮೂಮೆಂಟನ್ನು ನಾವು ಇದರಲ್ಲಿ ಒಂದು ಆಪರ್ಚುನಿಟಿ ನೋಡಬೇಕು, ಯಾಕಂದರೆ it is a very good blue chip company. ಯಾವುದೇ ಥರ ಡಿಸ್ಕ್ಲೇಮರ್ ಅಲ್ಲ, but it is a very good blue chip company. ಈ ಮೂಮೆಂಟಲ್ಲಿ ನಾವು ಧೈರ್ಯ ಮಾಡಿ ಇದನ್ನು ಅಕ್ಯುಮುಲೇಟ್ ಮಾಡ್ಕೋಬೋದು. ಇಂಥ ಒಂದು ಸ್ಟಾಕ್ಸ್ ನಾವು ಅಕ್ಯುಮುಲೇಟ್ ಮಾಡಿದಾಗಲೇ ನಾವು ಆ ಥರ ಜನರೇಷನಲ್ ವೆಲ್ತ್ನ ಮಾಡೋಕ್ಕಾಗೋದು.
ಸೊ ಈ ಜನರೇಷನಲ್ ವೆಲ್ತ್ ಅಂದರೆ ನೀವು ಚಿಕ್ಕ ಅಮೌಂಟ್ ಹಾಕಿ, ಫಾರ್ ಎಕ್ಸಾಂಪಲ್ 10 ಲ್ಯಾಕ್ಸಿಂದ if you are making 60-70 lakhs, it is a very good return ಅಲ್ವಾ?
ಸೊ ಕೋವಿಡ್ ಅಲ್ಲಿ 2020ಲಿ 10 ಲಕ್ಷ ಯಾರು ತಗೊಂಡು ಅವತ್ತು ಮಾರ್ಕೆಟ್ ಬಿದ್ದಾಗ ದುಡ್ಡು ಹಾಕಿದ್ರೆ ಇವತ್ತು ಅವನು 50-60 ಲಕ್ಷದ ಓನರು.
ಹಾಂ, ಖಂಡಿತವಾಗ್ಲೂ sir.
Which is a good money.
ಹೌದು, ಅದಕ್ಕೆ ಒಂದು ಗಾದೆ ಇದೆ ಸರ್, ಈ ಮೂಮೆಂಟಲ್ಲಿ either you can regret or find an opportunity ಅಂತ ಅಂದ್ಬಿಟ್ಟು.
ಅಂಡ್ ಮಾರ್ಕೆಟ್ ಈಗ ನೋಡಿ ಬೀಳ್ತಾ ಇದೆ, ಆಪರ್ಚುನಿಟಿ ಅಂತಂದ್ರೆ, ಸೊ ಮಾರ್ಕೆಟ್ ಯಾವ್ದೋ ಮೇಲೆ ಹೋಗ್ತಾ ಇದೆ, ಅದೊಂದು ರಿಸ್ಕ್?
ಸರ್, ಆ ಥರ ವಿಗರಸಾಗಿ ಹೋಗ್ಬೇಕಾದ್ರೆ, ಸೊ ಲಾಸ್ಟ್ ನಾವು ಮಾರ್ಚಿಂದನೇ ನಮ್ಮ ಸ್ಟೂಡೆಂಟ್ಸ್ಗೆ ಒಂಥರ ವಾರ್ನ್ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ, ಆಲ್ಮೋಸ್ಟ್ ಮಾರ್ಕೆಟ್ ಓವರ್ ಬಾಟ್ ಝೋನಲ್ಲಿದೆ, ಈ ಮೂಮೆಂಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ನಿಮ್ಗೊಂದು ರಿಸ್ಕ್ ಕಾಣಿಸ್ತಾ ಇದೆ, ದಯವಿಟ್ಟು ಮಾರ್ಕೆಟ್ ಒಂದು ಕರೆಕ್ಷನ್ ತೊಗೊಳೋ ತನಕ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾಪ್ ಮಾಡಿ ಅಥವಾ ಇರೋದನ್ನು ಕಮ್ಮಿ ಮಾಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಪ್ರತಿ ವರ್ಷನೂ ನಾವು ನೋಡ್ದಂಗೆ ಮಾರ್ಕೆಟು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ತೊಗೊತಾ ಇತ್ತು, 1ರಿಂದ 2 ತಿಂಗಳು ಕರೆಕ್ಷನ್ ತೊಗೊತಾ ಇತ್ತು. ಆದರೆ ಈ ಸತಿ 5ರಿಂದ 6 ತಿಂಗಳು ಕರೆಕ್ಷನ್ ತೊಗೊಂಡಿದೆ, because market ತುಂಬ ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಟ್ಟಿದೆ.
ಅದಕ್ಕೋಸ್ಕರ ಸುಧಾರಿಸ್ಕೋತಾ ಇದೆ.
ಇದಕ್ಕೆ ಏನಾಗ್ತಾ ಇದೆ ಅಂದರೆ ಸರ್, ಇವಾಗ ಜನರು ನಿನ್ನೆ ಮೊನ್ನೆ ಮಾರ್ಕೆಟಿಗೆ ಬಂದಿರ್ತಾರೆ, ಅವರು ಆ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಈ 2 ವರ್ಷದಿಂದ ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಡ್ತಾ ಇರೋದನ್ನ ಮಿಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಇವತ್ತಿನ ಡೇಟ್ಗೆ ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ತಾರೆ. ಆದರೆ 2 ವರ್ಷದಿಂದ ಮಾರ್ಕೆಟಲ್ಲಿ ಇರೋರಿಗೆ ಗೊತ್ತಲ್ವಾ ಎಷ್ಟು ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಟ್ಟಿದೆ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಅವರ ಪ್ರಾಫಿಟ್ನ ತಗೊಂಡಿದ್ದಾರೆ, ಹೌದು, ವೆಯ್ಟ್ ಮಾಡಬೇಕು, ಡಿಪ್ಪಿಂದ ರಿವರ್ಸಲ್ ಬರಬೇಕು, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್.
ಅದನ್ನು ಎಂಜಾಯ್ ಮಾಡಿದ್ದಾರೆ.
ಸೊ ನಾವು ನಮ್ಮ ಕೋರ್ಸಲ್ಲಿ ನಿಮಗೆ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಕೂಡ ಹೇಳ್ಕೊಡ್ತೀವಿ.
ಏನದು
ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂದರೆ ನಿಮಗೆ ಅದು ಯಾವಾಗ ರಿವರ್ಸಲ್ ತಗೊತಾ ಇದೆ, ಯಾವಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಂದು ಒಳ್ಳೆ ಟೈಮು ಎಲ್ಲ ಡಿಸ್ಕಸ್ ಮಾಡ್ತೀವಿ, ಅದನ್ನು ಹೇಳ್ಕೊಡ್ತೀವಿ. ಸೊ ಅದ್ರ ಅನಾಲಿಸಿಸ್ ಮೇಲೆ ಅದು ಒಂದು ರಿವರ್ಸಲ್ ಕೊಡಬೇಕಾದ್ರೆ ನೀವು ತಗೊಂಡಾಗ ನಿಮ್ಗೆ ಒಂದು ಒಳ್ಳೆ ರಿಟರ್ನ್ ಬರುತ್ತೆ. ಸೊ ಅದು ಕಂಟಿನ್ಯೂಸ್ ರೆಡ್ ಕ್ಯಾಂಡಲ್ ಕೊಟ್ಟು ಬೀಳ್ತಾನೆ ಇದೆ ಅಂದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಹೈ ಚಾನ್ಸ್ ಅದು ಅಲ್ಲಿಂದ ಇನ್ನೂ ಕೆಳಗಡೆ ಬೀಳ್ಬೋದು. ಅದಿನ್ನೂ ಒಂದು ಗ್ರೀನ್ ಕ್ಯಾಂಡಲ್ ಫಾರ್ಮೇ ಆಗಿಲ್ಲ, ಆ ಮೂಮೆಂಟಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನೀವು ಸಿಗಾಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ, ಸೊ ಇದೆಲ್ಲ ನೀವು ಹೇಳ್ಕೊಡ್ತೀರಾ ನೀವು ನೀಟಾಗಿ?
Yes sir.
Very nice, very nice. So practical, very practical.
Very practical.
ನೀವು ಹೊಸದಾಗಿ ಸ್ಟಾಕ್ ಮಾರ್ಕೆಟ್ ಕಲ್ತ್ಕೊಬೇಕು ಅಂದರೆ ನಮ್ಮಲ್ಲಿ ಒಂದು ಆಪರ್ಚುನಿಟಿ ಇದೆ. ಸೊ ನಾವು ಪ್ರತಿ ಭಾನುವಾರ 11ರಿಂದ ಫ್ರೀ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ದರೆ ಈ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. ಫರ್ದರ್ ಡೀಟೇಲ್ಸ್ಗಾಗಿ ಈ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.